ಅಂತೆ ಬೇಸ್ ಪ್ರೈಸ್ ಏನಿದೆ ಅಂತಂದ್ರೆ ಬಸವನ ಬಾಗೇವಾಡಿಗೆ ಬೇಸ್ ಪ್ರೈಸು 80 ಲಕ್ಷ ಇದೆ. ಇಂಡಿಗೆ ಬೇಸ್ ಪ್ರೈಸು 90 ಲ್ಯಾಕ್ಸ್ ಇದೆ. ಅದೇ ರೀತಿ ಮುದ್ದೇಬಿಹಾಳಕ್ಕೆ 80 ಲಕ್ಷ ಇದೆ, ಸಿಂದಗಿಗೆ 80 ಲಕ್ಷ ಇದೆ, ವಿಜಯಪುರ್ಗೆ 1.1, 1 CR, okay, 1 CR, 1 ಕೋಟಿ. ಇಲ್ಲಿ ಬಿಡ್ಡರ್ಸು ಬೇಸ್ ಪ್ರೈಸ್ದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಮಾಡಬೇಕು. ಓಕೆ, ಬೇಸ್ ಪ್ರೈಸ್ದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಮಾಡಬೇಕು.
ಬೇಸ್ ಪ್ರೈಸ್ ಅಲ್ಲಿ.
ಹಾಂ, ಬೇಸ್ ಪ್ರೈಸು ರಿಪೀಟ್ ಮಾಡಲಾ? ನೋಡಿ, ಬಸವನ ಬಾಗೇವಾಡಿ ಒಳಗೆ ಬೇಸ್ ಪ್ರೈಸು 80 ಲಕ್ಷ, ಇಂಡಿ ಒಳಗೆ ಬೇಸ್ ಪ್ರೈಸು 90 ಲಕ್ಷ. ಓಕೆ, ಮತ್ತು ಇಂಡಿ ಬಿಟ್ಟರೆ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ CL 2 ಸಂಬಂಧಪಟ್ಟಂತೆ ಮುದ್ದೇಬಿಹಾಳ ಆಗಲಿ ಸಿಂದಗಿ ಆಗಲಿ ಅದು 80 ಲಕ್ಷ ಇದೆ. ಇಲ್ಲಿ ಒಂದು ಡಿಫ್ರೆನ್ಸ್ ಇದೆ, ಏನು ಅಂದರೆ 7 CL 2 ಇದಾವೆ ಎಲ್ಲಿ? ವಿಜಯಪುರದಲ್ಲಿ. ಒಂದು CL 9 bar and restaurant ಇದೆ, ಅದು ವಿಜಯಪುರದಲ್ಲಿ ಮಾತ್ರ ಇದೆ, ವಿಜಯಪುರದಲ್ಲಿ. ಆ ವಿಜಯಪುರದಲ್ಲಿ ಬೇಸ್ ಪ್ರೈಸ್ ಏನು ಅಂದರೆ 1 ಕೋಟಿ. ಓಕೆ, CL 9, CL 9, that is 1 CR.
CL 9 ಮಾತ್ರ ಬಂತು.
ಇಲ್ಲ, ಅದು CL 2 ಇದ್ರೂ ಕೂಡ if it is in Vijayapura ಇದ್ರೆ ಅದು 1 ಕೋಟಿನೇ ಇರ್ತಾ ಇತ್ತು. ಇಲ್ಲಿ CL 2 ವಿಜಯಪುರದಲ್ಲಿ ಇಲ್ಲ, ಆ ರೇಂಜಲ್ಲಿ ಬರಲ್ಲ. ಮುದ್ದೇಬಿಹಾಳ, ಸಿಂದಗಿ ಮತ್ತು ಇಂಡಿ, ಬಾಗೇವಾಡಿ ಇಷ್ಟೇ ಬರೋದು, ವಿಜಯಪುರದಲ್ಲಿ ಇಲ್ಲ CL 2. CL 9 ಒಂದು ಮಾತ್ರ ಇದೆ ಇಲ್ಲಿ. ಅದಕ್ಕೆ ಬೇಸ್ ಪ್ರೈಸ್ ಏನಿದೆ ಅಂದರೆ 1 CR. ಈ ಬೇಸ್ ಪ್ರೈಸ್ಗೆ 2% EMD.
ಅಂದ್ರೆ 20 lakhs.
EMD.
2%.
Yes, 2%.
2 lakhs.
ಹಾಂ, ಈಗ ನೋಡಿ, ಬಸವನ ಬಾಗೇವಾಡಿಗೆ 80 ಲಕ್ಷ ಇದೆ ಅಲ್ಲ, 1,60,000 EMD.
EMD ಕಟ್ಟಬೇಕು.
ಹಾಂ, EMD ಕಟ್ಟಬೇಕು. ಅದೇ ರೀತಿಯಾಗಿ ಇಂಡಿಗೆ 90 ಲಕ್ಷ ಐತಲ್ಲ, 1,80,000 EMD. Okay, and ಅಲ್ಲಿ 1 CRಗೆ 2% ಎಷ್ಟಾಗುತ್ತೆ?
2 ಲಕ್ಷ.
2 lac rupees.
1 CRಗೆ
2 lakh, 2% ಅಂದರೆ 2 ಲಕ್ಷ EMD. So ಈ ವಿಜಯಪುರಕ್ಕೆ ಸಂಬಂಧಪಟ್ಟಂತೆ it is clear. And ಈಗ ಬಿಡ್ಡಿಂಗ್, ಲೈವ್ ಬಿಡ್ಡಿಂಗ್ ಯಾವಾಗ ಇರ್ತದೆ ಅದು ಹೇಳ್ತಾನೆ.
ನೋಡಿ, 3ರಿಂದ 5 ಗಂಟೆ. ಓಕೆ, ಹಾ, ನೋ ನೋ ನೋ, ಇದಲ್ಲ, ಇದು ಲೈವ್ ಬಿಡ್ಡಿಂಗ್ ಇದು.
ಇದು Live bidding sir.
Okay, ಅಂದ್ರೆ ಅವತ್ತು ಈ ಜಿಲ್ಲೆಗೆ ಸಂಬಂಧಪಟ್ಟಂತೆ ಆ ಪೋರ್ಟಲ್ನಲ್ಲಿ ಲೈವ್ ಬಿಡ್ಡಿಂಗು ಸ್ಟಾರ್ಟ್ ಆಗುತ್ತೆ. 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಅದು 5 ಗಂಟೆಗೆ ಕ್ಲೋಸ್ ಆಗುತ್ತೆ.
ಬಿಡ್ಡಿಂಗ್ ಸ್ಟಾರ್ಟ್ ಆಗೋದು 3 ಗಂಟೆ.
19ನೇ ತಾರೀಕು ಜನವರಿ 2026. ನಿಮಗೆ ಗೊತ್ತಿದ್ದಂಗೆ
ಜನವರಿ 26.
26 ಜನವರಿ
ಅಲ್ಲ ಅಲ್ಲ, bidding date sir ಅದ್ರಾಗ
bidding date. ಏನ್ ನೋಡ್ತಾ ಇದ್ರಿ ನೀವು? ಅದು ಬಿಡ್ಡಿಂಗ್ ಅಲ್ಲ, ಅದು ಇದು ಶೆಡ್ಯೂಲ್ ಆಫ್ ಬಿಡ್ಡಿಂಗ್ನ ಮಿನಿಮಮ್ 8 ನಿಮಿಷ ಡಿಫ್ರೆನ್ಸ್ ಇರಬೇಕು, 8 ಮಿನಿಟ್ಸ್. ಸೊ ಈಗ ಒಂದು ಬಿಡ್ಡಿಂಗ್ ಒಬ್ರು ಹಾಕಿದ್ರಂದ್ರೆ ಇಮಿಡಿಯೇಟ್ಲಿ ಒಂದು ಸೆಕೆಂಡ್ ಒಳಗೆ ಮತ್ತೊಬ್ಬರು ಬಿಡ್ಡಿಂಗ್ ಹಾಕಂಗಿಲ್ಲ. ಅಲ್ಲಿ ಗ್ಯಾಪ್ ಎಷ್ಟು ಇರ್ತದೆ ಅಂದ್ರೆ 8 ಮಿನಿಟ್ ಇರ್ತದೆ.
ಆನ್ಲೈನ್ ಇರ್ತದೆ.
ಆನ್ಲೈನ್ ಅದು ಈ ಆಕ್ಷನಿಂಗ್ ಅಂತಂದ್ರೆ ಆನ್ಲೈನ್ ಎಲೆಕ್ಟ್ರಾನಿಕ್ ಆಕ್ಷನಿಂಗ್.
ಆನ್ಲೈನ್
ಆ್ಯಂಡ್ ಇಲ್ಲಿ ಬಿಡ್ ಮಾಡಬೇಕಾದ್ರೆ ಮಿನಿಮಮ್ 2 ಲ್ಯಾಕ್ಸ್.
ಎಂ ಅಲ್ಲ, ಎವ್ರಿ
ಈಗ ನೋ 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 ನೋ, ಈಗ 1 CR ಅವ್ರು ಯಾರೋ ಒಬ್ಬ XYZ bidding ಮಾಡಿದಾನಂದ್ರೆ ನೆಕ್ಸ್ಟ್ ಬಿಡ್ ಮಾಡ್ಬೇಕಾದ್ರೆ 1 CR 2 lakhs.
About 2 lakhs ಮಾಡ್ಬೇಕು.
2 lakhs.
ಅದು ಮ್ಯಾಂಡೇಟರಿ.
ಮ್ಯಾಂಡೇಟರಿ 2 ಲ್ಯಾಕ್ಸೇ ಮಾಡಬೇಕು. 3 ಲಕ್ಷನೂ ಮಾಡಂಗಿಲ್ಲ, 1 ಲಕ್ಷನೂ ಮಾಡಂಗಿಲ್ಲ, ಆಡ್ ಫಿಗರ್ ಮಾಡಂಗಿಲ್ಲ. Otherwise the system will not accept this. Okay, so ಇದು ಎಲ್ಲರಿಗೂ ತಿಳುವಳಿಕೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ we are conducting training for the bidders and stakeholders. That training will be conducting on 2nd January 26 in ಜಿಲ್ಲಾ ಆಡಳಿತ ಭವನ ಕಟ್ಟಡ ಬಾಗಲಕೋಟದಲ್ಲಿ ಆಡಿಟೋರಿಯಂದಲ್ಲಿ ಮಾಡಲಾಗ್ತದೆ, ಬೋತ್ ವಿಜಯಪುರ ಮತ್ತು ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಯಾಕೆ ಇಲ್ಲಿ ಬಿಡ್ಡರ್
ಏನು ಅಂದರೆ ಈ ಟೀಮ್ ಇದೆಯಲ್ಲ, MSDC team, ಇದು ಎಕ್ಸ್ಪರ್ಟೈಸು ಆ್ಯಂಡ್ ಪ್ರೊಫೆಷನಲ್ ಟೀಮ್. ಅವರು ಎಲ್ಲ ಸ್ಟೇಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಡಿಸ್ಟಿಕ್ಕಿಗೆ ಅವರು ಆನ್ಲೈನ್ನಲ್ಲಿ ಅದನ್ನು ಇದು ಹಾಕ್ಬೇಕು. ಏನಾಗ್ತದೆ, ಪ್ರಾಜೆಕ್ಟ್ ಹಾಕಿ ಟ್ರೈನಿಂಗ್ ಮಾಡ್ತಾರೆ. ಎಲ್ಲ ಜಿಲ್ಲೆಗಳಿಗೂ ಹೋಗೋದು ಡಿಫಿಕಲ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೆಲವೊಂದು ಎರಡೆರಡು ಡಿಸ್ಟ್ರಿಕ್ಟ್ನ ಚೂಸ್ ಮಾಡ್ಕೊಂಡಿದ್ದಾರೆ.
ಎರಡು
ಬಾಗಲಕೋಟೆಯಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಕೊಡಬೇಕು ಅಂತ ಹೇಳ್ಬಿಟ್ಟು they have decided on 2nd January 26.
ಬಾಗಲಕೋಟದಲ್ಲಿ. ಓಕೆ, ಅಲ್ಲಿ ಈ ಆಕ್ಷನ್ನಲ್ಲಿ ಕಾಂಪ್ಲಿಕೇಶನ್ಸ್ ಆಗಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಪ್ರಾತ್ಯಕ್ಷಿಕೆ ಕೊಡ್ತಾರೆ ಅಲ್ಲಿ. ಯಾವ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡಬೇಕು ಫಸ್ಟು, ಓಕೆ, ಯಾವ ರೀತಿ ಈ ನಿಮ್ಮದು ಆನ್ಲೈನಲ್ಲಿ ಅಮೌಂಟ್ನ ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು, each step by step they will give in detail training to the bidders and ಮತ್ತೆ ಯಾರಿದಾರಲ್ಲ ಅವ್ರಿಗೆಲ್ಲ.
ತರಬೇತಿ. ಅಂದ್ರೆ ಈಗ ಬಿಡ್ಡರ್ಸ್ ಲಿಸ್ಟ್ ಆದ್ಮೇಲೆ ಅವ್ರನ್ನ ಅಷ್ಟೇ ಅಲ್ಲಿ
No, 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 ಈಗ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಓಕೆ, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಕೊನೆವರೆಗೂ ಇರ್ತದೆ, ಅದಕ್ಕೆ ಇಂಥಷ್ಟು ದಿವಸ ಎಂಡ್ ಅಂತ ಏನಿಲ್ಲ. Even today registration is going on. ನೀವು ಆ ಪೋರ್ಟಲ್ದಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಓಕೆ, ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ಸು, ಆಮೇಲೆ ನೀವು ಪಾರ್ಟಿಸಿಪೇಟ್ ಮಾಡಬೇಕಲ್ಲ ಬಿಡ್ಡಿಂಗ್ನಲ್ಲಿ. ಅವಾಗ ಈಗ ನಮ್ಮಲ್ಲಿ 8 ಲೈಸೆನ್ಸ್ಗಳಿದಾವಲ್ಲ, ಆ ಲೈಸೆನ್ಸಿಗೆ ಒಂದು ಯುನಿಕ್ ನಂಬರ್ ಕೊಟ್ಟಿದ್ದಾರೆ. ಆ ಯುನಿಕ್ ನಂಬರ್ ಹೊಡೆದ್ರೆ ಅದೇ ಲೈಸೆನ್ಸ್ ಬರ್ತದೆ, ಡೂಪ್ಲಿಕೇಶನ್ಸ್ ಇರಲ್ಲ. ಇದು ಆನ್ಲೈನಲ್ಲಿ ಇರೋದ್ರಿಂದ ಯಾವುದೇ ಕಾಂಪ್ಲಿಕೇಶನ್ಸ್ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ದೇಶದಲ್ಲೇ ಈ MSTC ಅಂತ ಏನದಲ್ಲ ಕಂಪನಿ ಇದೆಯಲ್ಲ, which conducts e auctioning, it's very expertise company in India. We are taking
MSTC. Long form ಏನಿದೆ?
MSTC, Metal Scrap Trade Corporation Limited ಅಂತ. ಆಕ್ಚುಲಿ ಈ ಹಿಂದೆ ಕೆಲವೊಂದಿಷ್ಟು ಲೈಸೆನ್ಸ್ಗಳು CL 2 ಮತ್ತು CL 9 ಅವು ರಿನ್ಯೂವಲ್ ಆಗದಂಗೆ ಹಾಗೆ ಇದ್ವಲ್ಲ, ಅವುಗಳನ್ನ ಈಗ ಆಕ್ಷನ್ ಮಾಡ್ತಾರೆ.
ಅಂದ್ರೆ ಒಟ್ಟೆ ಅದರ ಬಗ್ಗೆ ಯಾರು ಲೈಸೆನ್ಸ್ ತಗೊಂಡು ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ ಅವರು, ಅದು ವ್ಯವಹಾರ ಮಾಡಿಲ್ಲ. ಹಾಗಾಗಿ
ಬೇರೆ ಬೇರೆ ರೀಸನ್, ಅವ್ರದ್ದು ಫೈನಾನ್ಷಿಯಲ್ ಕಂಡೀಷನ್ ಇರ್ಬೋದು, ಅವ್ರದ್ದು ಇನ್ಎಬಿಲಿಟಿ ಇರ್ಬೋದು, ಅಥವಾ ಯಾರಾದರೂ ಎಕ್ಸ್ಪೈರ್ ಆಗಿರ್ಬೋದು, ಎಕ್ಸ್ಪೈರ್ ಆದಮೇಲೆ ಅದು ಆಗದೇ ಇರ್ಬೋದು. ಹಿಂಗಾಗ್ಬಿಟ್ಟು ಅಂಥವು ಏನಿದಾವಲ್ಲ ಅವೆಲ್ಲವನ್ನು ಐಡೆಂಟಿಫೈ ಮಾಡಿಬಿಟ್ಟು ಈಗ ಅವನ್ನ ಈ ಆಕ್ಷನ್ ಮಾಡ್ತಾ ಇದ್ದಾರೆ. ಒಟ್ಟು 1560 ಇದಾವೆ ಓವರಾಲ್ ನಮ್ಮ ಸ್ಟೇಟ್ನಲ್ಲಿ. ಈಗ ಅವನ್ನ ಈ ಆಕ್ಷನಲ್ಲಿ ಮಾಡ್ತಾ ಇದ್ದಾರೆ.
ಸರ್, ಇಷ್ಟೊಂದು EMD basis price ಯಾಕೆ? ಏನು ಕಾರಣ ಇದು? ಇಷ್ಟು ವ್ಯಾಲ್ಯೂ ಇದೆ, 80 ಲಕ್ಷ ಇದೆ.
ಏನು ಕೇಳಿಲ್ಲ ಏನ್ರಿ?
ಬೇಸಿಸ್ ಪ್ರೈಸ್ ಇಷ್ಟೇ ಯಾಕೆ ಇಟ್ಟಿದ್ದಾರೆ ಅಂತ?
EMD only 2% ಅಪ್ಪ.
EMD ಪ್ರೈಸಸ್ಗಳು 80 ಲಕ್ಷ, ನೀವು 1 CR ಅಂತ ಹೇಳ್ತಾ ಇದ್ದೀರಿ.
EMD ಅಂತ ಸರ್, ಬೇಸಿಸ್ ಪ್ರೈಸ್. ಹಾಂ ಸರ್, ಎಷ್ಟು ಅಷ್ಟು?
ಇದು ಮಧ್ಯಮ ಮಧ್ಯಮ ವರ್ಗದವರಿಗೆ ಇದು ನಿಲ್ಕದ್ದು ಆಗದೆ ಇರತಕ್ಕಂಥದ್ದು ಅಂತ ಹೊಸಬರು ಮಾಡಕ್ಕಾಗದೆ.
ನೋಡಿ, MSTC ದವರು ಸರ್ವೆ ಮಾಡಿದ್ದಾರೆ. Based on survey this base price is declared. Okay, and ಅದೇನು ಅದು detail I don't know, but this is the agency which conducts e auctioning, is well expertise in India ಈ ಕಂಪನಿ.
ಯಾವ ಬೇಸ್?
ಓಕೆ, ಅದರ ಸರ್ವಿಸಸ್ ತೊಗೊಂಡಿದ್ದಾರೆ. ಇಲ್ಲಿ ಯಾವುದೇ ಫ್ಲಾಸ್ ಇಲ್ಲ. ಓಕೆ, ಭಾಳಷ್ಟು ಟ್ರಾನ್ಸ್ಪರೆಂಟ್ ಆಗಿ ಮಾಡಿದ್ದಾರೆ. They have conducted. ಬೆಂಗಳೂರಿಗೆ ಅವರು 1.5 CR ಓಕೆ, ಆ್ಯಂಡ್ ಈ ಡಿಸ್ಟ್ರಿಕ್ಟ್ ಪ್ಲೇಸಸ್ಗೆ ಅಂದರೆ ಮಹಾನಗರ ಪಾಲಿಕೆಗಳಿಗೆ 1 CR, ಹಾಗೆ 80 ಲಕ್ಷ, 70 ಲಕ್ಷ, last 70 lakhs, 90 lakhs, 80 lakhs and 70 lakhs. ನಿಮಗೆ ಗೊತ್ತಿರಬೇಕಲ್ಲ, ಅದು ಬೇಸ್ ಪ್ರೈಸ್ ಅವರು ಡಿಕ್ಲೇರ್ ಮಾಡಿದ್ದಾರೆ. ಆ್ಯಂಡ್ ಈ ಅಮೌಂಟ್ನ ಆನ್ಲೈನಲ್ಲೇ ಪೇಮೆಂಟ್ ಮಾಡಬೇಕು, ಗೊತ್ತಲ್ಲ?
ಇಲ್ಲ, ಪಾರದರ್ಶಕವಾಗಿ.
ಆನ್ಲೈನಲ್ಲೇ ಪೇಮೆಂಟ್ ಮಾಡಬೇಕು ಅಂದರೆ ಅದು S S S S S.
ಅದು ಬ್ಯಾಂಕ್ ಮುಖಾಂತರ RTGS ಸ್ಪಷ್ಟೀಕರಣ.
Sir, ಎಂಟರಲ್ಲಿ ಅದು ಎಂಟರಲ್ಲಿ.
ಇದರಲ್ಲಿ SC ಮತ್ತು STಗೆ ಮೀಸಲಾತಿ ಕೊಟ್ಟಿದ್ದಾರೆ. ಓಕೆ, ಯಾವ ರೀತಿ ಅಂತಂದ್ರೆ ಈಗ ನಿಮ್ಗೆ ಓನ್ಲಿ SC and ST. ಈಗ SC ಒಳಗೆ ಇಂಟರ್ನಲ್ ಇದಾಗಿದೆ ಅಲ್ಲ, ಈಗ ರಿಸರ್ವೇಷನ್ ಆಗಿದೆ ಅಲ್ಲ, ಏನು SC A category, SC B category, C category ಅಂತ, ಅಲ್ಲಿ 6, 6, 5% ಆ್ಯಂಡ್ STಗೆ 7%.
ಈ ಎಂಟರಲ್ಲಿ ಹೆಂಗ್ ಡಿವೈಡ್ ಮಾಡಿ
ಹಾಗೆ
ಈಗ ಮೀಸಲಾತಿಯನ್ನು
ರೇಷೋದಲ್ಲಿ ಮಾಡ್ತಾರೆ, ರೇಷೋದಲ್ಲಿ ಮಾಡ್ತಾರೆ. ಈಗ 500, ಈಗ 500
ಅಲ್ಲ, ಕನ್ಫ್ಯೂಸ್ ಇರೋದು ಎಂಟರಲ್ಲಿ ನೀವು ಅದನ್ನ ಹೆಂಗ್ ಡಿವೈಡ್ ಮಾಡ್ತೀರಿ?
ಬಿಜಾಪುರ ಎಲ್ಲ ಜನರಲ್, ಎಲ್ಲ ಜನರಲ್
ಓವರ್ ಸ್ಟೇಟ್ ಮಾಡೋದು
ಬಿಜಾಪುರ ಡಿಸ್ಟಿಕ್ ಬಂದ್ರೆ ಎಲ್ಲಾನು ಜನರಲ್.
ಎಂಟೈರ್ ಸ್ಟೇಟ್.
Entire state ರಿಸರ್ವೇಷನ್
ಈಗ 560ರಲ್ಲಿ 6% SC ಎದವ್ರಿಗೆ, 6% SC ಬಿದವ್ರಿಗೆ, STದವ್ರಿಗೆ 7%, ಹಿಂಗೆ ಟೋಟಲ್.
ಸರ್ 569 ಬಂದಿದೆ ಸರ್.
ಈಗ ನಿಮ್ಮ ಜಿಲ್ಲೆ ಬರ್ಬೋದು, ಬರ್ದೇ ಇರ್ಬೋದು.
ಪಾಯಿಂಟ್ ಆಫ್ ವ್ಯೂ ಅದು ಬೇಕು.
ಎಲ್ಲಾದ್ರೂ ನಾವು ಅಪ್ಲಿಕೇಶನ್ ಮಾಡ್ಬೋದು.
ಈಗ
ಸರ್, 569, 560,
560, 69
69.
69, 60 ಹೇಳ್ತಾರೆ.
ಅಪ್ರಾಕ್ಸಿಮೇಟ್ಲಿ.
ಹೌದು ಸರ್.
ಅದು ಎಲ್ಲಿ ಈ ಕೋಟಾದವ್ರು ಎಲ್ಲಿ ಬೇಕಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡ್ಬೋದಲ್ಲ.
ಈ ಜಿಲ್ಲೆಗೆ ಬರ್ಬೋದು, ಬರ್ದೇ ಇರ್ಬೋದು.
ಒಂದು ಜಿಲ್ಲೆಗೆ ಬರ್ಬೋದು, ಬರದೇ ಇರ್ಬೋದು.
ಹಾ, ಅದಕ್ಕೆ ಯಾಕಂದ್ರೆ SC ಇದೇ ಕೋಟಾ ಅಂದ್ಬಿಟ್ಟು ಏನೋ ಪ್ರಯತ್ನ ಮಾಡ್ತಿರ್ತಾರೆ.
ಬಿಜಾಪುರ ಬಂದೇ ಇಲ್ಲ.
ಅಂದ್ರೆ ಅಲ್ಲಿ ಆ ಕೆಟಗರಿಯವರು ಅಲ್ಲಿ ಏನ್ ರಿಸರ್ವೇಶನ್ ಇರ್ತದಲ್ಲ, ಆ ಕೆಟಗರಿಯವ್ರು ಮಾತ್ರ ಬಿಡ್ಡರ್ಸ್ ಹಾಕ್ಬೇಕು. ಬೇರೆದವರಾದ್ರೆ ಅದು ಸಿಸ್ಟಮ್ನಲ್ಲಿ ತಗೊಳ್ಳೋದಿಲ್ಲ.
ಅಂದ್ರೆ SC ಕೋಟಾದವರು ಇದ್ರೆ
ಸರ್,
SC ಅವರೇ ತಗೋಬೇಕು, ಅದು ಎ ಕೆಟಗರಿಯವರೇ ತಗೋಬೇಕು.
ಅದೇ.
ಈ ಹರಾಜು ಉದ್ದೇಶ ಸರ್?
ಹರಾಜು ಉದ್ದೇಶ ಅವೇನು ಲೈಸೆನ್ಸ್ಗಳು ಭಾಳ ದಿವಸದಿಂದ ಊರ್ಜಿತಗೊಳ್ಳದೆ ಹಾಗೆ ಉಳಿದಿದ್ವಲ್ಲ, ಅವನ್ನ ಈಗ ಊರ್ಜಿತಗೊಳಿಸೋ ಉದ್ದೇಶ.
ಸರ್, ಈಗ ಇನ್ನೊಂದು
ಹೊಸ ಲೈಸೆನ್ಸ್ ಅಲ್ಲ ಇದು ಯಾವ.
ಸರ್, ಅದೇ ಯಾರಾದರೂ ಅವರೇ ಮಾಡ್ಕೋಬೋದಲ್ಲ, ಈಗ ಬೇರೆದವ್ರಿಗೆ ಪ್ರಿಫರೆನ್ಸ್ ಕೊಡಲ್ಲ.
ಈಗ ಇಷ್ಟು ವರ್ಷಗಳ ಟೈಮ್ ಕೊಟ್ಟಿತ್ತಲ್ಲ, ಯಾರು ಮಾಡ್ಕೊಂಡಿಲ್ಲ, ಉಳಿದಿದೆ ಅಂತ ಹೇಳ್ಬಿಟ್ಟು ಇದ್ದಾರೆ.
ಈಗ ಮಾಡ್ಕೋಬಹುದು ಸರ್.
I think
ಅವ್ರಿಗೆ ಫಸ್ಟ್ ಅವ್ರು preference ಕೊಟ್ಟು ನೆಕ್ಸ್ಟ್ ಇನ್ನೊಬ್ರು ಕೊಡ್ಬೋದಾ ಏನಿಲ್ಲ?
ಇರಬಹುದು. I am not clear about that.
Sir, ಇನ್ನೊಂದು ಈಗ ಬೇಸಿಸ್ ಪ್ರೈಸ್ ಅನ್ನು ತುಂಬೇ ನಾವು ಬಿಡ್ನೆ ಭಾಗಿಯಾಗಬೇಕು ಅಥವಾ ಅದನ್ನ ನಾವು ಹೆಂಗ್?
ನಿಮಗೆ ಸ್ಪೆಸಿಫಿಕ್ ಆಗಿ ಹೇಳ್ತೇನೆ. 25/26ರಿಂದ 29/30, 25/26. ಈಗ ನಾವೆಲ್ಲಿದ್ದೇವೆ? ಡಿಸೆಂಬರ್ನಲ್ಲಿದ್ದೇವೆ. ಸೊ ನಿಮಗೆ ಭಾಳ ಆದರೆ ಇನ್ನೊಂದು ಇದನ್ನು ಇವೆಂಟ್ಸ್ ಏನು ಮುಗಿತದಲ್ಲ, ಕರೆಕ್ಟ್ ಇವೆಂಟ್ಸ್ ಮುಗಿದ್ರೆ ನಿಮಗೆ you may get your licence in the month of January. Okay, ಅಂದ್ರೆ ಈಗ 7 ತಿಂಗಳು ಆಗೋಯ್ತು, ಇನ್ನು ಎಷ್ಟು ತಿಂಗಳು ಉಳಿತು ನಿಮ್ಗೆ? ಇನ್ನು 5 ಮಂತ್ಸ್ ಉಳಿತು ಮಾತ್ರ. ಓಕೆ, ಅಂದ್ರೆ ಒಂದು ವರ್ಷ ಮುಗ್ದಂಗೆ ಆಯ್ತು, ಗೊತ್ತಾಯ್ತಲ್ಲ? ಈ ನೆಕ್ಸ್ಟ್ ಇಯರ್ಗೆ ಅಂದ್ರೆ 26-27ಕ್ಕೆ ನೀವು ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ ಲೈಸೆನ್ಸ್.
ರಿನ್ಯೂವಲ್ fees ಎಷ್ಟು Sir?
5 years only.
ನಮ್ಮ ಎಕ್ಸೈಸ್ ಇಯರ್ ಪೀರಿಯಡ್.
ಆಮೇಲೆ ಒಂದು ಕನ್ಫ್ಯೂಷನ್ ಇದೆ, ಈ 8 ಲೈಸೆನ್ಸ್ಗಳನ್ನ ಈಗ ಹೊಸಬ್ರನ್ನ ಕೊಡ್ತಾ ಇದ್ದೀವಿ, ಹಳೇಬ್ರು ಯಾರು ಇದ್ರು ಅವರು ಅನ್ನೋದು ಏನಾದರೂ ಇದೆಯಾ?
ಅದು ಯಾವುದಿಲ್ಲ.
ಸಿಗಲ್ಲ.
ನಾ ಹೇಳಿದ ಅರ್ಥ ಆಯ್ತಾ? ಈಗ 4 ವರ್ಷ ರಿಮೈನಿಂಗ್ 4 ಇಯರ್ಸ್ ನೀವು ರಿನ್ಯೂವಲ್ ಮಾಡ್ಕೊಳ್ಬೇಕಾಗುತ್ತೆ.
ಯಾಕಂದ್ರೆ ಅದು ಹಳೆ ಲೈಸೆನ್ಸ್ ಇದೆ ಅಂತ
You have to pay renewal fees.
ಅದು ರಿನ್ಯೂವಲ್ ಹೆಂಗ್ sir?
ಮಾಡ್ಕೊಳ್ಳಿಲ್ಲ ಅಂದ್ರೆ ಇದು ಅದೇ ತರ ಇದೆ, ಆಸ್ it is ಏನಾಗಿದೆ ಕಂಟಿನ್ಯೂ.
renewal fees ಎಷ್ಟು ಸರ್?
Okay, next ವಿಭಾಗದಲ್ಲಿ ಮದ್ಯ ಮಾರಾಟ ಚೆನ್ನಾಗಿ ಹೋಗ್ತಾ ಇದೆ, ಎಕ್ಸೆಪ್ಟ್ ನಮ್ಮ ಈ ಜಿಲ್ಲೆಯಲ್ಲಿ ಮಾತ್ರ. ಈ ಜಿಲ್ಲೆಯಲ್ಲಿ ಹೋದ ವರ್ಷಕ್ಕಿಂತ ನೆಗೆಟಿವ್ ಇದೆ, ಬಟ್ ಬೇರೆ ಜಿಲ್ಲೆಗಳಲ್ಲಿ ಪಾಸಿಟಿವ್ ಇದೆ. ಗ್ರೋತ್ 4%, 5% ಇದ್ರೆ ಈ ಜಿಲ್ಲೆಯಲ್ಲಿ ಮೈನಸ್ ಇದೆ.
ಸಂಬಂಧಪಟ್ಟವರು.
ಅದೇ ಅದೇ
1.5 minus ಇದೆ. ನಾವು ಲಾಸ್ಟ್ ಇಯರ್ ಕಂಪೇರ್ ಮಾಡ್ತೇವೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ನಾವು ವಿಜಯಪುರದಲ್ಲಿ ಮೈನಸ್ ಇದೆ.
ಈಗ ಅದೇ ಬೆನ್ನಲ್ಲಿ ಈ ಹರಾಜು ಸ್ಟಾರ್ಟ್ ಆಗೈತೆ ಏನು ಸರ್ಕಾರಕ್ಕೆ ಲಾಭ ಮಾಡೋಕ್ಕೆ?
ನೋ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ.
ಅಲ್ಲ, ಸರ್ಕಾರಕ್ಕೆ ಲಾಭ ಮಾಡೋಕ್ಕೆ ಏನಾದರೂ ಈ ಹರಾಜು?
ಇಲ್ಲ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಮತ್ತು ಅದರಲ್ಲಿನೂ ಸ್ಪೆಸಿಫಿಕ್ ಆಗಿ ನೀವು ಕಡಿಮೆ ಆಗೈತೆ ಅಂತ ಹೇಳಿದ್ರಲ್ಲ, ಈ ಬಿಯರ್ ಕನ್ಸಂಪ್ಷನ್ ಅಲ್ಲಿ ಕಡಿಮೆ ಆಗಿದೆ. ಇನ್ನು ಬಹಳಷ್ಟು ಕೋಲ್ಡ್ ಇದೆ ಅಲ್ಲ, ಹಿಂಗಾಗಿ ಬಿಯರ್ ಕನ್ಸಂಪ್ಷನ್ ಅಲ್ಲಿ 20% ಕಡಿಮೆ ಆಗಿದೆ ಹೋದ ವರ್ಷಕ್ಕಿಂತ.
ಅಲ್ಲ, ಬೆಲೆ ಏರಿಕೆ ಆಗಿರ್ಬೋದು ಏನು ಕೋಲ್ಡ್ಗೆ?
ಹೋದ ವರ್ಷಕ್ಕಿಂತ 20% ಕಡಿಮೆ ಆಗಿದೆ. IMLನಲ್ಲಿ 1.5% ಕಡಿಮೆ ಆಗಿದೆ ವಿಜಯಪುರ ಡಿಸ್ಟ್ರಿಕ್ಟ್.
ಸರ್, ಕೋಲ್ಡ್ಗೆ ಏನು ಬೆಲೆ ಏರಿಕೆಗೆ ಸರ್?
ಸರ್, ಇನ್ನೂ ಗ್ರಾಮದಲ್ಲಿ
ಈಗ ಅದು ಸ್ಪಷ್ಟತೆ ಕೊಡಿ.
ಬಿಯರು ಬೆಲೆ ಏರಿಸಿಲ್ಲ, ಬೆಲೆ ಕಡಿಮೆ ಆಗಿದೆ. ಬಿಯರ್ ಪ್ರೈಸ್ ಇನ್ಕ್ರೀಸ್ ಮಾಡಿಲ್ಲ, ಪ್ರೈಸ್ ಡಿಕ್ರೀಸ್ ಆಗಿದೆ.
ಸರ್, ಇನ್ನೂ ಗ್ರಾಮದಲ್ಲಿ ಸರ್, ಹಳ್ಳಿಗಳಲ್ಲಿ ಇದು ಈಗ ಕಿರಾಣಿ ಅಂಗಡಿಯಾಗ ಅಲ್ಲಿ ನಾವು ಹೋಟೆಲ್ದಲ್ಲಿ ಇನ್ನೂ ಮದ್ಯ ಮಾರಾಟ ಆಗತ್ತೆ ಸರ್. ಅಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಂತೇಳಿ ಅಲ್ಲಿ ಗ್ರಾಮಸ್ಥರು ಬಂದ್ರು ಇನ್ನೂ.
ಆಯ್ತು, ನಮ್ಮವರು ಎಲ್ಲ ರೊಟೀನ್ ಆಗಿ ರೇಡು ಮಾಡ್ತಾ ಇದ್ದಾರೆ, ಕೇಸು ಮಾಡ್ತಾ ಇದ್ದಾರೆ, ನಡೀತಾ ಇದೆ, ನಡೀತಾ ಇದೆ.
ಸರ್, ವಿಜಯಪುರದಲ್ಲಿ ಎಷ್ಟಾಗಿ ಅದನ್ನ ಹೇಳಿ ಸರ್.
ಮಾಡೋಣ, ನಿಮ್ಮ ಸಹಕಾರವನ್ನು ಬೇಕು.
ಒಂದೇ ಒಂದು ಮಾಹಿತಿ ಕೊಡಿ ಸರ್, ಒಂದೇ
ಒಂದೇ ಮಾಹಿತಿ ಕೊಡ ಇಲ್ಲ ಸರ್.
ಹಂಗೇನಾದ್ರು
ನಿನ್ನೆ ಉಪ್ನೂರು ಸರ್, ನಿನ್ನೆ ಉಪ್ನೂರು ಒಂದ್ ಸೆಕೆಂಡ್ ಸರ್, ಉಪ್ನೂರು ಗ್ರಾಮದವರು ಗ್ರಾಮಸ್ಥರೆಲ್ಲ ಬಂದ ML ಬಂದ್ ಮಾಡಂತೇಳಿ ಬಂದು ಇದು ಮಾಡ್ಕೊಂಡು ಹೋದ್ರು ಸರ್ ಅವರು.
ಎಲ್ಲಿ ರೇಟ್ ಆಗಿದ್ರು ಮಾಹಿತಿ ಇರಲ್ಲ. ಎಲ್ಲ ಸುತ್ತಮುತ್ತ ಅಂಗಡಿ ಧಾರವಾಡ ಎಲ್ಲ ಕಡೆ ಮಾರಾಟ ಮಾಡ್ತಾರೆ.
ಅದ್ರ ಬಗ್ಗೆ ಏನ್ ಆಕ್ಷನ್ ತಗೋತೀರಿ ಸರ್?
ನೋಡಿ, ಈಗ ಜಿಲ್ಲೆಯಲ್ಲಿ ಒಟ್ಟು 80 ಹೀನಸ್ ಕೇಸ್ ಮಾಡಿದ್ದಾರೆ ಏಪ್ರಿಲಿಂದ ಇಲ್ಲಿವರೆಗೆ.
ಸರ್, ಏನಾಗಿದೆ
ಆ್ಯಂಡ್ ಕೇಳಿ, ಜಸ್ಟ್ ಕೇಳಿ ಕೇಳಿ, we are doing our work. And ಈಗ 15A ಕಾಲಮ್ನಲ್ಲಿ ಅಂತಂದರೆ ಈ ಇಲ್ಲಿಗಲ್ ಆಗಿ ಡಾಬಾದಲ್ಲೆಲ್ಲ ಇರ್ತಾ ಕುಡಿತಿರ್ತಾರಲ್ಲ, ಅಲ್ಲಿ ಒಟ್ಟು 373 ಕೇಸಸ್ ಬುಕ್ ಆಗಿದೆ. ಆ್ಯಂಡ್ ಈ ನಮ್ಮ ವೈನ್ ಶಾಪ್ಗಳಲ್ಲಿ ಬ್ರೀಚ್ ಆಫ್ ಲೈಸೆನ್ಸ್ ಕಂಡೀಷನ್ಸ್ ಅಂತೆಲ್ಲ 179 ಕೇಸಸ್ ಮಾಡಿದ್ದಾರೆ. NDPS 3 cases, ಒಟ್ಟು 635 ಕೇಸ್ಗಳನ್ನ ಮಾಡಿದ್ದಾರೆ. ಕಡಿಮೆ ಅಲ್ಲ, ಏಪ್ರಿಲ್ನಿಂದ ಇಲ್ಲಿವರೆಗೆ. We are doing it.
Sir? Case ಮಾಡಿದ್ರೆ ಒಂದ್ಸರಿ ಕೇಸ್ ಮಾಡಿದ್ರೆ ಬಟ್ ಅವರೇ ಹೊಳ್ಳಿ ರೆಡಿ ಮಾರಾಟ ಮಾಡತ್ತಾ ಇದ್ದಾರೆ ಸರ್ ಎಷ್ಟು.
ಇಲ್ಲಿ ಕಂಟ್ರೋಲ್ ಮಾಡ್ತೇವೆ. We are ಮಾಡ್ತಾ ಇದ್ದೇವೆ.
ಅಂದ್ರೆ ಈಗ
ಎಲ್ಲೆಲ್ಲಿ ಎಲ್ಲೆಲ್ಲಿ ನಮಗೆ ಮಾಹಿತಿ ಬರ್ತದೆ ಅಲ್ಲಿ ರೇಡ್ ಮಾಡ್ತೇವೆ, ಕೇಸು ಮಾಡ್ತೇವೆ.
ಈಗ ಎಷ್ಟು ಜನ ಕೇಸ್ ಹಾಕಿದಾರೆ ಸರ್? ಆಲ್ಮೋಸ್ಟ್ ಇವರೆಲ್ಲ ಇದು ಮಾಡಿದ್ರೆ ಸರ್, ಎಲ್ಲರೂ ಇದು ಮಾಡ್ತಾರೆ ನಡ್ಸಾತಿದ್ದಾರೆ ಸರ್.
ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ಈಗ ಈ ಜಿಲ್ಲೆಯಲ್ಲಿ ಕಳ್ಳಬಟ್ಟಿ 769 ಲೀಟರ್ ಕಳ್ಳಬಟ್ಟಿನ ನಾವು ಸೀಜ್ ಮಾಡಿದ್ದೇವೆ. ಹಾಗೆ ಸಿಂಧಿ ಆಗಲಿ, ಬಿಯರು ಮತ್ತು IML ಎಲ್ಲವನ್ನು ನಾವು ಜಪ್ತುಪಡಿಸಿದ್ದೇವೆ. We are doing.
Sir, MSL ಅಲ್ಲಿ ರೇಟ್ ಕಡಿಮೆ ಇದೆ, ಬಾರಲ್ಲಿ ರೇಟ್ ಜಾಸ್ತಿ ಇದೆ, ಆದರೂ ಯಾವುದು ಇದಾಗ್ತಾ ಇಲ್ಲಲ್ಲ.
Sir conviction ಎಷ್ಟಾಗಿದೆ ಸರ್? ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಿಮ್ದು ರೇಟು ಏನ್ ರೇಟ್ ಮಾಡ್ತಾರೆ ಅದು ಹೈ ಇದೆ, but what is the conviction rate? ಅದರಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಅದರಲ್ಲಿ?
ನೀವು ಹೇಳೋದು ನಿಜ, ಎಕ್ಸೈಸ್ನಲ್ಲಿ ಕನ್ವಿಕ್ಷನ್ ರೇಟು ಭಾಳ ಕಡಿಮೆ ಇದೆ, ಲೆಸ್ ದೆನ್ 1%.
ಸರ್, ಹವೆ ಪಕ್ಕಕ್ಕೆ ಲೈಸೆನ್ಸ್ ಕೊಡಂಗಿಲ್ಲ, ಅದು ಪಕ್ಕಕ್ಕೆ ದೂರ ಇರಬೇಕಂತ ಹೇಳ್ತಾ ಇದ್ರಿ.
Why sir? Sir
ಈಗ ಹವೆ ಪಕ್ಕಕ್ಕೆ ಇದಾವಲ್ಲ, ಅದೇನು ಮಾಡ್ತೀವಿ? ಬಾರ್ ಆ್ಯಂಡ್ ಸಿಂದಗಿ ರೋಡಿಗಿದೆ, ಅಲ್ಲಿ ಮೂರ್ನಾಲ್ಕು ಇದ್ದಾವೆ, ಈಗ ಅಥಣಿ ರೋಡಿಗಿದ್ದಾವೆ, ಆದರೆ ಒಳಗಡೆ ಇರ್ಬೇಕಂತ ಹೇಳಿದ್ರಿ.
ಇಲ್ಲ, ಮೊದಲ ಅದು ನೆಕ್ಸಿ ಮೊದಲದು ಸುಪ್ರೀಂ ಕೋರ್ಟ್ನಲ್ಲಿ ಆಗಿತ್ತು, ಹೈವೇದಿಂದ ಇಂತಿಷ್ಟು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಅಮೆಂಡ್ಮೆಂಟ್ ಆಯಿತು. ಆಗಿ ಅವೇನು ಹಿಂದೆ ಇದ್ವಲ್ಲ ಅವಕ್ಕೆ ಮತ್ತೆ ಒಳ್ಳೆ ಬರೋಕ್ಕೆ ಗೌರ್ಮೆಂಟಿಂದ ಆದೇಶ ಆಯಿತು, ಅದ್ರ ಪ್ರಕಾರ ಮಾಡಿದ್ದಾರೆ. ಅದೇನಿದೆ ಈಗೇನಾಗಿದೆವಲ್ಲ, ಯಾವುದೂ ಇಲ್ಲಿಗಲ್ ಆಗಿಲ್ಲ, ಎಲ್ಲ ನಿಯಮಾನುಸಾರ ಆಗ್ತಾ ಇದೆ.
ಅಂದರೆ ರಸ್ತೆ ಮಾಡೋದು
ಬರ್ತಾ ಇದ್ದಾವೆ ಅಂದ್ರಲ್ಲ ನೀವೇ.
ಅದೇ ಮಾಡಿಕೊಟ್ಟಿದ್ದೀರಾ ಅನ್ನೋದು.
ಸರ್ ಸರ್, ಇನ್ನೊಂದು MSL ಅಲ್ಲಿ ರೇಟ್ MRP ಅಂತ ತಗೋಬೇಕಂದ್ರೆ ಅವರು ಇಲ್ಲ ಕೋಡ್ ಮಾಡಬೇಕು, ಅದು ಮಾಡಬೇಕು, ಇದು ಅಂತೇಳಿ ಹೆಚ್ಚುವರಿ ರೇಟ್ ವಸೂಲಿ ಮಾಡ್ತಾರೆ ಎಲ್ಲ ಕಡೆ MSL.
ಇವನ್ MSIಲ್ದಲ್ಲಿ ಕೂಡ ನಾವು ಇನ್ಸ್ಪೆಕ್ಷನ್ ಮಾಡಿದಾಗ ಅಥವಾ ಕೇಸಸ್ಸು ಡಿಟೆಕ್ಟ್ ಆದಾಗ ಕೇಸಸ್ಸು ಬುಕ್ ಮಾಡಿದ್ದೇವೆ. ಹೇಳಿದ್ನಲ್ಲ, 179 ಕೇಸಸ್ ಬುಕ್ಡ್ ಅಂತ ಹೇಳ್ಬಿಟ್ಟು ಒಂದು ವರ್ಷದಲ್ಲಿ ಜುಲೈ ಏಪ್ರಿಲ್ದಿಂದ ಇಲ್ಲಿವರೆಗೆ 179 ಕೇಸ್ಗಳನ್ನು ಮಾಡಿದ್ದೇವೆ. ಆ ರೀತಿಯಾಗಿ ಹಂಗೇನಾದ್ರೂ ಕಂಡು ಬಂದರೆ ಮಾಡ್ತಾ ಇರ್ತೇವೆ, ಇಲಾಖೆ ಮಾಡ್ತಾ ಇರ್ತದೆ.
sir sir prosecution weak ಅಂತ ಹೇಳಿದ್ರಲ್ಲ ಸರ್, ಈಗ ಪರ್ಸೆಂಟೇಜ್ ಲೋ, ಓನ್ಲಿ 1% ಅಂತ ಹೇಳಿದ್ರೆ ಅದು ಯಾಕೆ ಅಂತ ನಾನು ಕೇಳಿದೆ ಸರ್.
ಅದಕ್ಕೇನು ಟಿ ವ್ಯವಸ್ಥೆ ಮಾಡಿದ್ದೇವೆ.
ಇದರಲ್ಲಿ ಒಂದು ಇನ್ವೆಸ್ಟಿಗೇಷನ್ ವೀಕ್ ಇದೆನಾ ಅಥವಾ ಪ್ರಾಸಿಕ್ಯೂಷನ್ ಏನಾದರೂ ಕಾಂಪ್ರಮೈಸ್ ಆಗುತ್ತಾ?
ಇಲ್ಲ, ಹಾಗೇನಿಲ್ಲ. ನೀವು ಹೇಳ್ದಂಗೆ ಅದು ಡ್ಯೂರಿಂಗ್ ಕೋರ್ಸ್ ಹಿಯರಿಂಗು ಅದೆಲ್ಲ ಟೈಮ್ ತೊಗೊಂಡೆ ನಮ್ಮಲ್ಲಿ ಕಡಿಮೆ ಆಗಿದೆ. ಬಟ್ ನಾವು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಎಫರ್ಟ್ ಮಾಡ್ತಾ ಇದ್ದೇವೆ. ಎಷ್ಟಾಗಿದೆ ಕನ್ವಿಕ್ಷನ್ ವಿಜಯಪುರದಲ್ಲಿ? ವರ್ಷ ಒಂದು ಇಷ್ಟು ಆಗ್ತಾವೆ. ನಮ್ಮ ಬಾಗಲಕೋಟೆ ಒಳಗೆ 2 ಅಥವಾ 3 ಕೇಸ್ ಆಗಿದ್ದಾವೆ ಲಾಸ್ಟ್ 2-3 ಮಂತ್ಸ್ನಲ್ಲಿ. ಲಾಸ್ಟ್ ಇಯರ್ 3 ಆಗಿದೆ ಅಂತ ಇಲ್ಲಿ, ಈ ವರ್ಷ ಇಲ್ಲ, ಆಗ್ತವೆ, ಟೇಕ್ಸ್ ಟೈಮ್.
ಸರ್, ಸರ್ಕಾರದಿಂದ ಏನಾದರೂ ಒತ್ತಡ ಇದೆನಾ?
ಹಾಂ,
ಸರ್ಕಾರದಿಂದ ನಿಮ್ಗೆ ಏನಾದರೂ ಒತ್ತಡ ಇದೆನಾ ಇಷ್ಟು ಮಾಡಬೇಕು ಅಲ್ಲ, ಸರ್ಕಾರದಲ್ಲಿ ಲಾಭಕ್ಕೆ ಜನರು ಕುಡುಕಾಗ್ತಿದ್ದಾರೆ ಅಂತೇಳಿ ನಮ್ಗೆ ಕೇಳಿ ಬರ್ತಾಯಿದೆ.
ಏನಿಲ್ಲ, ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ, ಹಾಗೇನಿಲ್ಲ.
ಟೀ ಕೊಡಿ.
ಸರ್, ಈಗ ಡಿ ಲಿಕ್ಕರ್ಸ್ ಏನಾದ್ರು
ಕನ್ಸಂಪ್ಷನ್ಗೆ 2 ಲೀಟ್ರು, 2.3 IML ಮತ್ತು 18 ಲೀಟ್ರ್ ಬಿಯರ್ ಇದೆ ಅವರಿಗೆ. ನೀವು ನಿಮಗೆ ಓನ್ ಯೂಸಿಗೆ 2.3 ಲೀಟ್ರಿಗೆ ಅವಕಾಶ ಇದೆ. ಹಂಗಾಗಿ ಕೆಲವರು ನಾವು ಸ್ವಂತ ನಾವು ಕುಡಿಯೋಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಕೆಲವರು ಹೇಳ್ತಾರೆ. ಅದು ಕೂಡ ಅಕ್ರಮ ಮಾರಾಟ ಬಂದರೆ ಇಮಿಡಿಯೇಟ್ ನಾವು ಕೇಸ್ ಹಾಕಿ ರೈಡ್ ಮಾಡ್ತೀವಿ.
ಅಂದ್ರೆ ನಮ್ಮ ಉದ್ದೇಶ ಇಷ್ಟೇ, ಅಬಕಾರಿ ಇಲಾಖೆ ಭಯ.
ಅಲ್ಲ, ಗೊತ್ತಾಯ್ತು.
ನೀವು ಏನೇ ಮಾಡಿದ್ರು ಕಳ್ಳರು ನೀವು ಹೆಂಗಾರ ಮಾಡಿ ದಾರಿ ತಪ್ಪಿಸ್ತಾರೆ. ಬಟ್ ಸ್ವಲ್ಪನಾದ್ರೂ ಭಯ, ಅಟ್ಲೀಸ್ಟ್ ಆಫೀಸರ್ ಈಗ ಇಲ್ಲಿ ಇರ್ತಕ್ಕಂಥ
ಇಲ್ಲ, ಡೆಫಿನೆಟ್ ಕಂಪ್ಲೇಂಟ್ ಇಲ್ಲ, ನಾವು ಕಂಪ್ಲೇಂಟ್ ಇಮಿಡಿಯೇಟ್
ಆ್ಯಂಡ್ ಇಲಾಖೆ ಬಗ್ಗೆ
ಅದ್ರ ಬಗ್ಗೆ ಒಂದು ಸ್ಟ್ರಿಕ್ಟ್ಲಿ ನೀವು ಒಂದು ಟೀಮ್ ತಯಾರು ಮಾಡಿ ಅದನ್ನ ವ್ಯವಸ್ಥಿತವಾಗಿ ಮಾಡಿದ್ರೆ ಸ್ವಲ್ಪ
ಅಲ್ಲ, ಇನ್ನೊಂದು ಓಕೆ, ಇಲಾಖೆ ಬಗ್ಗೆ ಹೇಳಿದ್ರಲ್ಲ, ನಮ್ಮ ಇಲಾಖೆ 43,000 ಕೋಟಿ ರೆವಿನ್ಯೂ ಜನರೇಷನ್ ಮಾಡ್ತಿದೆ ಗೌರ್ಮೆಂಟ್ ಆಫ್ ಕರ್ನಾಟಕ, 43,000 ಕೋಟಿ.
ಬೆನ್ನೆಲುಬು sir.
Next tax department, sales tax department second.
ಅದೇ ಸರ್, ಬೆನ್ನೆಲುಬು ಸರ್ಕಾರ.
ಸರ್, ನೀರಾಗೂ ಪರ್ಮಿಷನ್ ಕೊಡ್ತೀರಾ ಸರ್?
ಹಾಂ,
ನೀರಾಗೂ ಮತ್ತು ಇಲ್ಲೇ ಇದೆ ಅಲ್ಲ ಸರ್, ಜೇವರ್ಗಿಗೆ ಇದೆ ಅಲ್ಲ?
ಇಲ್ಲ, ನಮ್ಮ ರಾಜ್ಯದಲ್ಲಿ
ಇಲ್ಲ ಇಲ್ಲ, ಜೇವರ್ಗಿಯಲ್ಲೂ ಇಲ್ಲ.
ಇದೆ ಸರ್, ಶಾಪ್ ಇದೆ ಸರ್, ಫೋಟೋದಿದೆ ಸರ್, ಅಲ್ಲಿ ಇದೆ.
ನೋ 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 ನೋ,
ಸರ್, ಈಗೇನ ಗ್ರಾಮ.
ದೇವರಿಗೆ ಇದ್ರೆ ಅಡ್ರೆಸ್ ಕೊಡಿ ಸರ್ಗೆ.
ಅದೇನೋ ಅದು ಹಾಕಿದ್ದಾರೆ, ಬಟ್ it's not that. ಏನು ಗೊತ್ತಾ, ಅದು ವೈನ್ ಇರಬೇಕದು, ವೈನ್ ಟಾವರಿನ್ ಅಂತಾರಲ್ಲ, ವೈನ್ ಟಾವರಿನ್.
ಸೇಲ್ ಇದೆ ಸರ್. ಇಲ್ಲ ಸರ್,
ನೋಡಿ, ಕರ್ನಾಟಕದಲ್ಲಿ ನೀರ ಇಲ್ಲ. ಓಕೆ, ಕರ್ನಾಟಕದಲ್ಲಿ ನೀರ ಇಲ್ಲ. ಓನ್ಲಿ ಇನ್ ತಗೊಬರ್ರಿ ಅದ, ಓನ್ಲಿ ಇನ್ ಏನ್ರಿ ಎಲ್ರಿ ಇದು?
ಜೀರೋ ಆಲ್ಕೋಹಾಲ್
ಇನ್ನೊಂದು ಗೊತ್ತಾ, ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರ.
ಸರ್, ಅದು ಕೊಡಿ ಸರ್.
ಇದೇನು ನೀರ ಅಂದ್ರೆ ಏನ್ ಗೊತ್ತಾ ಇದು? ಈಗ ಈ ತೆಂಗಿನಕಾಯಿ, ಇದು ತೆಂಗಿನ ನೀರನ್ನ, ತೆಂಗಿನ ನೀರನ್ನ ಈಗ ಅವ್ರು ಈ ರೀತಿ ಮಾಡಿ ಮಾರ್ತಾ ಇದ್ದಾರೆ.
ಸೇನಿ ಗಿಡ.
ಇದು ತೆಂಗಿನ ನೀರು, ಇದು ನೀರ ಅಲ್ಲ ಇದು.
ಸರ್, ನೀರ ಇದೆ ಸರ್ ಅಲ್ಲಿ.
ಅಲ್ಲ ಅಲ್ಲ ಅಲ್ಲ, ನೀವು ಅದನ್ನ ಬೇಕಾದ್ರೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇವ್ರು ಈ ರೀತಿಯಾಗಿ ಬೋರ್ಡ್ ಹಾಕಿ ನೀರನ್ನ ಮಾಡೋಕ್ಕಾಗೋದಿಲ್ಲ, it is illegal in Karnataka, ಅರ್ಥ ಆಯ್ತಾ? ಇದು ಅಂದ್ರೆ ಇವನ್ ಈಗ ಇಲ್ಲೇ ಸಿಗ್ಬೋದು, ಎಲ್ಲಿ ಅಲ್ಲಲ್ಲ, ಇವನ್ ವಿಜಯಪುರದಾಗ ಸಿಗ್ಬೋದು.
ಜೇವರ್ಗಿಗೆ ಇದೆ ಸರ್, ಗುಲ್ಬರ್ಗ ಮತ್ತು.
ಎಲ್ಲಿ?